ಈಗ ಹೆಂಡತಿ ಅಂತೂ ಹೀಗಲ್ಲ, ಸಸ್ಯಗಳು ಬಂದ್ರೆ ಅನುಕೂಲ ಆಗಿರ್ತದೋ ಪಾಪ ಅಂತ ಹೇಳಿ.
ಹಾ,
ಆ?
ಭಟ್ರೆ, ನಾ ಬರುದಾ?
ಆ? ಎಲ್ಲಿಗೆ ಹೋಗಿ ಮಾಡಕ್ ನಮ್ಮನೆ ಬರೋದಕ್ಕೆ ಕೇಳಿದಾಗ ಆಯ್ತು.
ಅಯ್ಯೋ, ನಾನ್ ಮನೆಗೆ ಹೋಗ್ ಇಲ್ಲ ಇಲ್ಲ,
ನಾವು ಮೊದ್ಲೇ ಆ ಬದಿ ನೋಡ್ತಿದ್ದ, ನಂಗೆ ಯಾಕೋ ಅನುಮಾನ.
ಮಾಣಿ ಬೈಬೇಡಿ ಪಾಪ ಅವನು.
ಆ?
ಮಾಣಿ ಬೈಬೇಡಿ ಪಾಪ, ಪಾಪ ಮಾಣಿ ಬೈಬೇಡಿ ಅಂತ.
ಇಲ್ವಲ್ವಾ ಸರ್? ಮಾಡಿ ಪಾಪದ್ದೇ, ನಂಗೆ ನಿನ್ ನೋಡ್ರೆ ಹೆದರಿಕೆ ಆಗ್ತಾ ಉಂಟು ಈಗ.
ಹಾ, ಅಯ್ಯೋ, ತಾವು ಆಗಮಿಸ್ಬೇಕು.
ಹಾ,
ಅಯ್ಯೋ, ಬನ್ನಿ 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 ಬನ್ನಿ, ಹೇಗ್ ಬನ್ನಿ ಹೇಗ್ ಬನ್ನಿ ಹೇಗ್ ಬನ್ನಿ, ಆಗಮಿಸಿ ಆಗಮಿಸಿ ಆಗಮಿಸಿ, ಕೂತ್ಕೊಳ್ಳಿ. ಆಶ್ಚರ್ಯ ಆಯ್ತು ನನಗೆ.
ಸಾಹೇಬ್ರು ಒಳ್ಳೇದಾಯ್ತು.
ಅಯ್ಯೋ, ಅಪ್ಪ ಮನೆಯಲ್ಲಿಲ್ಲ. ಹಾ, ಹಾಗಂತ ನೀವು ನಿಮ್ಮಂತವರು ನಮ್ಮಂತವ್ರ ಮನೆಗೆ ಬರುವವರೇ ಅಲ್ಲ.
ಹಾ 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 ಹಾ
ಇಲ್ಲಿವರೆಗೆ ಬಂದ್ರಿ ಅಂತ ಆದ್ರೆ ಆ ಭಾಗ್ಯಲಕ್ಷ್ಮಿಯೇ ನಮ್ಮನ್ನು ಹುಡ್ಕೊಂಡು ಬಂದ ಹಾಗಾಯ್ತು.
ಹಾ ಅಯ್ಯೋ, ನಿಮ್ಮ ಬಾಯಲ್ಲಿ ಭಾಗ್ಯಲಕ್ಷ್ಮಿ ಸುದ್ದಿ ಬಹಳ ಸಂತೋಷ ಆಯ್ತು.
ಹಾ,
ಆಯ್ತು, ಹೌದು, ಎಲ್ಲರಿಗೂ ಬೇಕು ಅಂತಲ್ಲ, ಈಗ ಯಾರು ಬಯಸುವುದು ಅದೇ ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ.
ಎಲ್ರಿಗೂ ಬೇಕಲ್ವ ಅದು? ಹೌದೌದೌದು.
ಹೌದೌದು.
ಹಾಗಂತ ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ದೆ.
ಹಾ, ಅಯ್ಯೋ, ನನಗೆ ಗೊತ್ತುಂಟು ನೀವು ಹಾಗೆಲ್ಲ ಹೊರಗೆ ಬರುವುದಿಲ್ಲ.
ಹಾ, ಹೌದು
ನಿಮ್ಮ ಒಳಗೆ ಬಂದ್ರೆ ಮಾತ್ರ ನಾವು ನಿಮ್ ನೋಡ್ಲಿಕ್ಕೆ ಆಗ್ತದೆ.
ಹೌದು, ಹೌದಾ?
ಹಾಗಾಗಿ ನಾವು ಒಳಗೆ ಬಂದದ್ದು. ಹಾ,
ಅಯ್ಯೋ, ನಿಂತ್ಕೊಳ್ಬೇಡಿ, ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು.
ಅಲ್ಲ, ಕೂತ್ಕೊಳ್ಳೋದಲ್ಲ, ಮಾತಾಡ್ಬಿಡ್ಲ.
ಹಾ, ಮಾತಾಡ್ಬಿಡಿ.
ಹಾ, ಅಯ್ಯೋ, ಎಂತದ್ದು ಬೇಡ, ಕುಡಿಯೋದಿಲ್ಲ, ಬೇಡ.
ಏನು ಕುಡಿಯುವುದಕ್ಕೆ ಏನಾದ್ರು ಬೇಕಾ? ಏನು ಬೇಡವಾ? ಮನೆಗೆ ಬಂದವರನ್ನು ಯಾಕೆ ಬಂದ್ರಿ ಅಂತ ಕೇಳಬಾರ್ದಂತೆ.
ಹಾ, ಆದ್ರೂ ಹಿಂದಿಂದ ಅದೇ ಕೇಳೋದಂತಲ್ವಾ?
ಅಲ್ಲ, ವಿಷಯ ಗೊತ್ತಾಗ್ಬೇಕಲ್ಲ.
ತೊಂದ್ರೆ ಇಲ್ಲ, ವಿಷಯ ಹೇಳ್ತೇನೆ ನಾನು.
ಏನದು?
ಮತ್ತೇನಲ್ಲ, ಇಷ್ಟು ಪ್ರಾಯ ಆದ ಕಾಣ್ತಾ ಉಂಟು, ಮದುವೆ ಇವತ್ತಿಲ್ವೇ?
ಸ್ವಲ್ಪ ಇನ್ನು ಮದುವೆ ಪ್ರಾಯ ಆಗ್ಲಿಲ್ಲ.
ಅಯ್ಯೋ,
ಹಾ, ಅಂದ್ರೆ ಮೀರ್ಲಿಲ್ಲ ಅಂತ ಮದುವೆ ಪ್ರಾಯ ಆಗಿದೆ.
ಎಷ್ಟಾಯ್ತು?
ಈಗ ಹದ್ನಾರಕ್ಕೆ ಕಾಲಿಟ್ಟಿದ್ದಷ್ಟೇ.
ಅಯ್ಯೋ, ಈಗಲೂ ಹತ್ತಾರಕ್ಕೆ ಮದುವೆ ಆಗ್ಬೇಕು, ಆಮೇಲೆ ಬಹಳ ಕಷ್ಟ ಆಗ್ತದೆ.
ಹಾ, ಅದು ನಾನು ಅಪ್ಪಜಾನಲ್ಲಿ ಹೇಳಿದ್ದೇನೆ, ಆದಷ್ಟು ಬೇಗ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಹ, ಎಂತ ಅಪಾಯ ಅಪಾಯ.
ಹಾ
ಈ ಕಾಲದಲ್ಲೆಲ್ಲ ಅಪ್ಪು ನಂಬ್ಕೊಂಡ್ರೆಲ್ಲ ಮದುವೆ ಆಗುದಿಲ್ಲ.
ಹಾ,
ನಮ್ಮ ಪ್ರಯತ್ನ ನಾವು ಮಾಡ್ಬೇಕು.
ಅಲ್ವಾ?
ಗೊತ್ತಾಯ್ತು ನೀವು.
ಅಲ್ಲ, ಪ್ರಯತ್ನ ಮಾಡ್ಬೇಕು. ಹೌದು, ನಾನ್ ಮನೆ ಒಳಗಿರುವವಳು, ನಾನೇನ್ ಪ್ರಯತ್ನ ಮಾಡುದು?
ಹಾ, ಓ, ಹೊರಗೆ ಹೋಗುವುದಿಲ್ಲ, ಹಾಗಾಗಿ ನಾನೇ ಒಳಗೆ ಬಂದೆ.
ಹಾ, ಹೊರಗೆ ಹೋಗು. ಹಾ ಹಾ, ಏನು?
ವಿಷಯ ಮತ್ತೆಂತದ್ದು ಅಲ್ಲ, ಈಗ ನನ್ನದ್ದು ಮದುವೆ ಆಗುವಂತ ಅನಿವಾರ್ಯತೆ ಉಂಟು.
ಹೌದಾ?
ಹೌದು,
ಅಯ್ಯೋ, ನೀವು ನಿಮ್ಮಂತವ್ರು ಬಯಸಿದ್ರೆ ಹೆಣ್ಣು ಮಕ್ಕಳ ಸರತಿ ಸಾಲಿನಲ್ಲಿ ನಿಲ್ತಾರೆ
ಸಾಲಲ್ಲಿ ನಿಲ್ತಾರೆ ಅಂತ ಯಾರ್ಯಾರನ್ನು ಮದುವೆ ಆಗುವುದಕ್ಕಾಗ್ತದ?
ಅಲ್ವಾ?
ಇಲ್ವೇ ಇಲ್ಲ.
ಹಾ,
ನಾವಾಗುವಂತ ನಾವು ಮಾಡುವಂತ ಪ್ರತಿಯೊಂದು ಕಾರ್ಯವು ಕ್ರಾಂತಿಕಾರಿ ಆಗಿರಬೇಕು.
ಓಹ್, ಹಾಗೆ.
ನನ್ನ ಯೋಚನೆ ಹಾಗೆ.
ಹಾ
ಅಂದ್ರೆ ಈ ಅನ್ಯ ಜಾತಿ ವಿವಾಹವನ್ನ ಅದು ಮದುವೆಯ ಮದುವೆ ಆಗುವುದರ ಮೂಲಕವಾಗಿ ಇದು ಸಿಂಧು ಅಂತ ಮಾಡಿ ತೋರಿಸಬೇಕು ಅಂತ ಹೊರಟೆ ನಾನು.
ಹಾ, ಹೌದಾ?
ಹಾಗೆ ಯೋಚನೆ ಬಂದ ನಿನ್ ಬಗ್ಗೆ ಕೇಳಿದ್ದೆ. ಮೊನ್ನೆ ದಿನ ಸ್ವಲ್ಪ ನಿನ್ ಕಣ್ಣು ಮಾತ್ರ ಕಾಣ್ತು.
ಏನಂತ? ಹಾ,
ಹಾ, ಕಣ್ಣೇ ಎಷ್ಟು ಚೆಂದ ಉಂಟು, ಇದು ನೀ ಹೇಗಿರ್ಬಹುದು ಅಂತ ಲೆಕ್ಕ ಹಾಕಿದೆ ಅಲ್ವಾ?
ನಾವು ಹೊರಗಡೆ ಬರುವಾಗ ಹಾಗೆ.
ಇಲ್ಲಿ ಬಂದು ನಿನ್ನ ನೋಡಿದೆ, ಈಗ ಖಡಾಖಂಡಿತವಾಗಿ ಮನಸ್ಸು ಮಾಡಿದ್ದೇನೆ ನಿನ್ನನ್ನೇ ಮದುವೆ ಆಗ್ಬೇಕು ಅಂತ.
ಹಾ ಹಾ, ಏನು? ಆ, ನನ್ನನ್ನ?
ಆ,
ಅಯ್ಯೋ ಬೇಡಪ್ಪ, ಎಲ್ಲಿ ಹೋದ್ರೆ ನನ್ನ ಅಪ್ಪ ಮತ್ತೆ ಅಪ್ಪಂಗ್ ಗೊತ್ತಾದ್ರೆ ನನ್ನ ಅಪ್ಪ ಬೈತಾರೆ.
ಮೊದ್ಲು ಮದುವೆ ಆಗುವ, ಆಮೇಲೆ ಅಪ್ಪ ಹೇಳಿದ್ರೆ ಆಯ್ತು, ಓಡೋಗುವ.
ಅಲ್ಲ, ಅಯ್ಯೋ ಬೇಡ, ನನ್ನ ಅಪ್ಪ ಒಪ್ಪಿದ್ರೆ ಆಗ್ತೇನೆ ನಾನು.
ಓಡ್ ಓಡೋಗುವ. ಅಯ್ಯೋ ಅಪ್ಪ ಅಪ್ಪ ಅಂತ ಹೇಳ್ಬೇಡ, ಅಪ್ಪ ಎಂತ ಹೇಳುದಿಲ್ಲ, ಅಪ್ಪ ಸಂತೋಷ ಪಡ್ತಾರೆ.
ಹೌದಾ?
ಆದ್ರೆ ಒಂದು
ಅಲ್ಲ, ನನ್ಗೆ ಆಶ್ಚರ್ಯ ಆಗುತ್ತದೆ.
ಹಾ
ಈಗ ನನ್ನನ್ನು ನೀವು ಮದುವೆ ಆಗ್ತೀರಿ ಅಂತ ಆದ್ರೆ ಅಂತಹದ್ದು ನಮ್ಮಲ್ಲಿ ಏನುಂಟಪ್ಪ, ನಾವು ಬೇರೆ ಅಂತರ್ಜಾತಿ.
ಹಾಗೆ ನಿಮಗೆ ಎಂಥದ್ದು ಗೊತ್ತಾಗುವುದಿಲ್ಲ, ನಿಮ್ಮ ಹತ್ರ ಎಂತ ಉಂಟು ಅಂತ ನೋಡುವ.
ಹಾ
ನಮ್ಮ ಕಣ್ಣಿಗೆ ಮಾತ್ರ ಎಲ್ಲವೂ ಕಾಣುವುದು, ನನಗೆ ಕಾಣ್ತಾ ಉಂಟು ನಿನ್ನ ಮನಸ್ಸು.
ಹಾ ಹೌದಾ?
ಹೌದಪ್ಪ,
ನಿಮಗೆ ಇಷ್ಟೊಂದು ಧಾರಾಳ ಉದಾರ ಮನಸ್ಸುಂಟಂತ ನಾನು.
ಜಾತಿ ಯಾವುದಾದ್ರೇನು, ನೀತಿ ಒಂದೇ ಅಲ್ವೇ?
ಹೌದಾ?
ಹೌದೇ ಹೌದು. ಆ ಖಂಡಿತವಾಗಿ ಆದಷ್ಟು ಶೀಘ್ರವಾಗಿ ಮದುವೆ ಆಗ್ಬೇಕು.
ಆಯ್ತಾಯ್ತು. ನಾನ್ ನಾನು ಅಪ್ಪನಲ್ಲಿ ಹೇಳಿದ್ದೆ, ನಾನು ಮದ್ವೆ ಆಗುವಂತ ಹುಡುಗ ಹೀಗೇ ಇರ್ಬೇಕಂತ.
ಹಾ ಹೌದಾ?
ಅದು ಹೇಗಿರ್ಬೇಕಂತ ಹೇಳಿದ್ರೆ ನಿಮ್ಮ ಹಾಗೆ ಇರ್ಬೇಕಂತ ಹೇಳಿದ್ದು ನಾನು.
ಅಯ್ಯೋ ಸಾಕ್ತಾರೆ, ಇಲ್ಲೇ ತಾಗೋಯ್ತು ನಂಗೆ.
ಹಾ ಆಯ್ತು, ಯಾವಾಗ ಮದುವೆ ಆಗುದು?
ಹಾ ಆದ್ರೂ ಒಂದು ಅಯ್ಯೋ ಅತಿ ಅತ್ಯಂತ ಶೀಘ್ರವಾಗಿ ಮದುವೆ ಆಗುವ.
ಆಗುವ
ಮದುವೆ ಪೂರ್ವದಲ್ಲಿ ಒಂದು ಪರೀಕ್ಷೆ ಉಂಟು.
ಪರೀಕ್ಷೆಯ ಏನದು?
ಹೌದು, ಒಂದು ಕೆಲಸ
ಕರವ ಪಿಡಿಯುವ ಮುನ್ನ ಒಂದ ಒರೆವೆ ನಿನ್ನಲೇ, ಕರವ ಪಿಡಿಯುವ ಮುನ್ನ ಒಂದ ಒರೆವೆ ನಿನ್ನಲಿ, ಅರಿಯಬಾರದನ್ಯರಿದನು ಕರುಣೆ ಮಣಿದೀಳಿ.
ನಿನ್ನನ್ನು ಮದುವೆ ಆಗುವಂತ ಪೂರ್ವದಲ್ಲಿ ಒಂದೇ ಒಂದು ಕೆಲಸ ಎನ್ನುವುದು ನಿನ್ನಿಂದ ಆಗಬೇಕು, ಒಂದು ಉಪಕಾರ ಆಗ್ಬೇಕು.
ಒಂದು ಕೆಲಸವಾ?
ಅದು ಒಂದು ಉಪಕಾರ ಸಾಕು.
ಹಾ, ಅಲ್ಲ, ಈ ಮದುವೆ ಆಗ್ತೇನೆ ಅಂತೇಳಿ ಹೇಳಿ ನನ್ನನ್ನು ನಂಬಿಸಿ ಆ ಕಡೆ ಈ ಕಡೆ ಎಲ್ಲ ಸುತ್ತಾಡಿಸಿ ಆಮೇಲೆ ಕೈ ಕೊಟ್ಟು ಓಡಿ ಹೋದ್ರೆ
ಛೇ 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 ಸುತ್ತ ಸುಖ ಪ್ರಸಂಗ ಅಲ್ವೇ ಅಲ್ಲ ಇದು. ಹಾ ಹಾ ಬಟ್ಟೆ ಕರೆದು ಗುಹೆ ಮಾಡುವಂತೂ ಹೇಳುದಲ್ಲ.
ಸುತ್ತಾಡ್ಸದಲ್ವಾ? ನಾ ಮನೆ ಬಿಟ್ಟು ಎಲ್ಲಿಗೂ ಬರುದಿಲ್ಲ.
ನನಗೆ ಗೊತ್ತುಂಟು, ಸಣ್ಣ ಕೆಲಸ ಆಗಾಗ ಅರಮನೆಗೆ ಹೋಗ್ತೀನಿ ಅಲ್ವಾ?
ಹೌದೌದೌದು,
ಆ ರಾಜಕುಮಾರಿ ಸೇವೆ ಮಾಡ್ತೀಯಲ್ವಾ?
ಆ ಆಪ್ತರು ನಾನು.
ಇಷ್ಟೇಯ ಇಷ್ಟೇಯ ಇಷ್ಟು ಮಾಡಿದ್ರೆ ನಮ್ಮ ಮದುವೆ ಆದ ಹಾಗೆ
ಇಷ್ಟೇ ಇಷ್ಟು ಕೆಲಸ ಮಾಡಿದ್ರೆ ಆದಷ್ಟು ಬೇಗ ಮಾಡ್ತೇನೆ. ಹೋಯ್ತು ಮದುವೆ.
ಏ ತಮ್ಮ, ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ
ಅಮೋಘ ವೈಭವ. ಎಲ್ಲ ವಿಷಯ ಗೊತ್ತುಂಟಲ್ಲ.
ಮಾವ.
ಹಾ, ನಾ ಇಲ್ಲ ಇಲ್ಲ, ನನ್ನ ಆಸನ ಇದೆ. ಆ ಎಲ್ಲ ಸಿದ್ಧತೆ ನಿಮ್ಮಿಂದ ಆಗ್ಬೇಕು, ತಪ್ಪಾರ್ದು.
ಎಲ್ಲ ಎಲ್ಲ ಬರ್ತಾರೆ ಅಂತ ಹೇಳು. ಯಾರು ಪುರೋಹಿತರು ಬರ್ಬೇಕಿತ್ತಲ್ಲ, ಯಾರು ಪುರೋಹಿತರು ಬರ್ಲಿಕ್ಕೆ ಹೇಳಿ.
ಬರ್ಬೇಕಿತ್ತಲ್ಲ ಪುರೋಹಿತರು, ಎಲ್ಲೋದ್ರು?
ನಮಸ್ಕಾರ, ನಾನೇ ನಿಮ್ಮನ್ನು ಕರೆಸಿಕೊಂಡೆ.
ಒಳ್ಳೇದಾಗ್ಲಿ. ಹೌದಾ?
ಹೌದು, ಆ ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು.
ಹಾ, ಮುಖದಲ್ಲೇ ಮದುವೆ ಮಾಡಿಸುದಾ?
ಹಾ
ಮುಖದಲ್ಲೇ
ಇದ್ರಲ್ಲಿ ಮಾಡಿಸ್ತೀರ ನೀವು?
ನೀ ಹೇಳಿದ್ದ ನಂಗೆ ಗೊತ್ತಿಲ್ಲ.
ನಿಮ್ಮ ಹಾಗಲ್ಲ ಸ್ವಾಮಿ, ನಿಮ್ಮ ಮುಖೇನ ಒಂದು ಮದುವೆ ಆಗ್ಬೇಕು.
ಹಾ, ನಮ್ಮ ಮುಖೇನ ಬಹಳಷ್ಟಾಗಿದೆ, ದೊಡ್ಡ ವಿಷಯ ಅಲ್ಲ. ಇಲ್ಲಿ ಮಹಾರಾಜ ಎಲ್ಲ ಹೋದ್ರು? ಹಾ,
ನಮಸ್ಕಾರ ಬ್ರಾಹ್ಮಣರೇ.
ಮನೆ ಮನೆ ಯಜಮಾನ್ರು ನೀವು, ಅವ ಮಾತಾಡ್ತಿದ್ದ ನಿಮ್ ಕತೆ ಅಂತ ಆಯ್ತು ನೋಡು ಅಂತ ನೋಡ್ದೆ.
ಅವ ನನ್ನ ಅಳಿಯನಿದ್ದಾನೆ.
ಅಯ್ಯೋ
ಆ ಇಲ್ಲ, ಆ ಹುಡುಗ ಮಕ್ಕಳೆಲ್ಲ ಬಿಟ್ಬಿಟ್ಟಿದ್ದೀರಿ ನೀವು.
ಎಲ್ಲ ಕೆಲಸ ಕೊಟ್ಟಿದ್ದೇವೆ.
ನಮಗೆ ವಯಸ್ಸಾಗ್ತಾ ಬಂತು, ಈಗ ಓಡಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವ್ರಿಗೆ ಬಿಟ್ಬಿಟ್ಟಿದ್ದೀರಿ.
ಹೌದು ಹೌದು ಸ್ವಾಮಿ, ನನ್ನ ಮಗಳ ಮದುವೆ.
ನೀವೊಂದು ನೀವೊಂದು ಶಾಲೆ ಹಾಕೊಂಡು ತಿರುಗ್ತಿರ್ತೀರಿ ಅಷ್ಟೇ. ಅಡಿಲ್ಲ ಅಡಿಲ್ಲ ಅಡಿಲ್ಲ,
ಆ, ತಮ್ಮ ಮುಂದೆ ಆಳ್ಬೇಕಿದ್ದಾಗಬೇಕು.
ಆಗ್ತದೆ ಆಗ್ತದೆ. ಇಲ್ಲಿ ಬರಪ್ಪ. ಈ ಹುಡುಗ ಮಕ್ಕಳು ಬೇಕು ಹೋರಾಟ ಮಾಡ್ಲಿಕ್ಕೆ, ಏನ್ ಸಮಸ್ಯೆ ಇಲ್ಲ.
ಏನಾ
ಎಂತ ಎಂತ ಆಯ್ತು?
ನಿನಗೆಂತದ್ದು? ನಿನಗೇನಾಯ್ತು?
ಅಷ್ಟು ಒಳ್ಳೆ ರೀತಿಯಲ್ಲಿ ಕರೀತಾ ಇದ್ದಾರೆ ಅವರು.
ಯಾರು ಕರೆಯುವುದು? ಅವಳು ಕರೆಯುವುದಲ್ಲ, ಎಲ್ಲ ಗ್ರಾಚಾರ ಅದು.
ಹ ಹ ಅಯ್ಯ
ಅದು ಇರುವುದೇ ಹಾಗೆ ಮಾರಾಯ. ನೋಡು, ನಮ್ಮ ಕಾಲದಲ್ಲೆಲ್ಲ ಮದುವೆ ಹಾಕಿ ಕೇಳಿದ್ರೆ ನಾವೆಲ್ಲ ಹೋಗಿ ಹುಡುಗಿ ನೋಡುವ ಕ್ರಮ ಇಲ್ಲ.
ಹಾ ಹಾ
ನಮ್ಮ ಹಿರಿಯವರು ನೋಡಿದ ಹುಡುಗಿಯನ್ನು ನಾವು ಮದುವೆ ಆಗುವುದು.
ಹಾ ಹ್ಮ್
ಹುಡುಗಿ ನೋಡುವುದಿಲ್ಲ ನಾವು. ಅಂತರ್ಪಟ ತೆಗೆದು ಹಾರ ಹಾಕುವಾಗ ಹುಡುಗಿ ನೋಡುವುದು.
ಹ್ಮ್
ಹಾರ ಹಾಕಿದ ಮೇಲೆ ನೋಡುತ್ತೆ, ಅಲ್ಲೇ ಹೋಗುವ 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 ಅಂತ ಉಂಟದು.
ಬಹುಶಃ ನಿಮ್ಗೆ
ಆವತ್ತಿನ ಹೋಗುವ ಹೇಳ್ತಿದ್ದು ಇವತ್ತು ಹೋಗುವ ಅಂತ ಹೇಳುವುದೇ.
ಬಹುಶಃ ಆ ಕ್ಷಣಕ್ಕೆ ಬಹಳ ಸಂತೋಷ ಆಯ್ತೇನೋ, ಈಗಲೇ ಇಷ್ಟು, ಇನ್ನು ಮುಂದೆ ಹೇಗೆ ಅಂತ.
ಹಾ ಹಾ ಹೌದು.
ಆದ್ರೆ ಹಾ ಹಾ
ಆಮೇಲೆ ಇವು ಉಟ್ಕೊಂಡ, ಈಗ ಸಮಸ್ಯೆ ಇಲ್ಲ.
ಸ್ವಾಮಿ,
ಅವಳು ಹೋಗುವ ಹೋಗುವ ಹೇಳೋದು, ಇವು ಎಲ್ಲಿಗೆ ಎಲ್ಲಿಗೆ ಕೇಳುದು.
ಹಾ
ಹಾ
ಆದ್ರೆ ಇವರಿಬ್ಬರ ನಡುವೆ ಇದ್ದು ನೀವೇನಾದ್ರೂ ಆಗ್ಬೇಕಿತ್ತಲ್ಲ.
ಹಾ ನನ್ನ ಮಾನಸಿಕ ಅಲ್ಲಲ್ಲ ಆಗ್ಲಿಕ್ಕೆ ನಾ ಮಾನಸಿಕ ಮಾಡ್ಕೊಳ್ಳೇ ಇಲ್ಲ.
ಅಲ್ಲ ಆಗಲ್ಲ. ಹಾ
ಏನ್ ಯಾಕಂತ ಯಾಕಂತ ಹೇಳಿದ್ರೆ ಕಟ್ಟಿಕೊಂಡಂತೆ ಹೆಂಡತಿ, ಹೌದಾ?
ಹಾ ಹಾ ಹ್ಮ್
ಯಾವ ಕಾರಣಕ್ಕೆ ಹೇಗೆ ಇದ್ರು ಸಹ ಸಂಸಾರ ಮಾಡೋದು ಅನಿವಾರ್ಯ.
ಹಾ ಹಾ ನನಗೆ ಗೊತ್ತಾಯ್ತು, ನೀವು ಮಾನಸಿಕ ಮಾಡಿಕೊಳ್ಳಿಲ್ಲ ಯಾಕೆ?
ಹಾ ಹಾ
ನೀವು ಮನೇಲಿ ಇರುವುದಕ್ಕಿಂತ ಹೊರಗಡೆ ಇರುವುದೇ ಹೆಚ್ಚಲ್ಲ.
ಹಾ ಹೌದು, ನಿಮ್ಮಾಗೆ ತಿರುಗ್ತಿರ್ತದೆ ನಾನು ಕಾರ್ಯಕ್ರಮಕ್ಕೆ
ಅಂದ್ರೆ ಕಾರ್ಯಕ್ರಮಕ್ಕೆ
ಅದೇ
ಕಾರ್ಯಕ್ರಮಕ್ಕೆ ಎಲ್ಲಿಗೆ ಹೋದ್ರು ಮತ್ತೋಗು ತಾವು ಮನೆಗೆ.
ಹ್ಮ್ ಹ್ಮ್
ನಿಮ್ಮ ಬೇರೆ ಮನೆಗೆ ಹೋಗುದಿಲ್ಲ ನಾವು.
ಏನ್ ಮಾಡುದು? ಉದ್ಯೋಗ ನಿಮಿತ್ತ ಬೇರೆ ಮನೆಯಲ್ಲಿ ಉಳಿಬೇಕಾಗ್ತದೆ.
ಯಾರು ನೀವು? ಹಾ, ಉದ್ಯೋಗ ನಿಮಿತ್ತ ಅವ್ರ ಮನೇಲಿ ಅಂತ ಉದ್ಯೋಗ ಉಂಟಪ್ಪ ನಿಮಗೆ? ಹಾ, ಅವ್ರು ಉಳ್ ಉಳ್ಕೊಳ್ಳೋದೇ ಉದ್ಯೋಗ.
ಹಾಗಲ್ಲ, ಹೋದ ಸ್ಥಳದಲ್ಲಿ ಉದ್ಯೋಗ ನಿಮಿತ್ತ ಬೇರೆ ಊರಿಗೆ ಹೋದಾಗ ಅಲ್ಲಿ
ಹಾ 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 ಅನಿವಾರ್ಯಕ್ಕೆ ಆಗ್ಲಿ.
ಇತ್ತೀಚೆಗಿನ ರಾಜಕೀಯದ ಬೆಳವಣಿಗೆ ಹಾಗೆ ಅಂತ ಮಾಡುವಾಗಿಲ್ಲ.
ಹಾ, ಮದುವೆ ಆಗ್ಬೇಕು ಅಂತ ಆದ್ರೆ ತಡ ಮಾಡೋದು ಸರಿಯಲ್ಲ.
ಅದು ಬಿಡಿ, ಮದುವೆ ಆಗ್ಬೇಕು.
ಹುಡುಗ ಹುಡುಗ ಬರಲಿ, ಹುಡುಗ.
ಹುಡುಗ ಹುಡುಗ
ಹುಡುಗಾಡಿಲ್ಲ ಹುಡುಗಾಡಿಲ್ಲ, ಮಾತೇ ಇಲ್ಲ. ಹಾ, ತಡ ಮಾಡ್ಲಿಕ್ಕಿಲ್ಲ. ಹುಡುಗಿಯರ ಶೃಂಗಾರ
ಶೃಂಗರಿಸಿದರ ಬಲೆಯನೊಲಿದು ಮಂಗಳವತಿಯರು ತಾವೊಲಿದು.
ಆಯ್ತಾ? ಹಾ, ಒಳ್ಳೆ ಇಲ್ವಾ? ನೀನು ಯಾವ ಕಡೆ ನೋಡುದು ಬೇಡ, ಇಲ್ಲಿ ಕಮ್ಮು ನೋಡ್ಕೊಂಡ. ಹಾ, ರಗಳೇ ಇಲ್ಲ. ಅದು ಹೇಳುವುದಿಲ್ಲ, ನೀವು ಹೋಗೋದು ಹೇಳುದು ಬಿಡುವುದಿಲ್ಲ. ಈಗ ರಗಳೇ ಉಂಟಾ?
ಸಲಾಮಲೈಕುಂ ಸಲಾಮಲೈಕುಂ.
ಹಾ, ಸಲಾಮ ಮುಲಾಮ ಎಂತ
ನಾನ್ ಭಟ್ರೆ, ನನ್ಗೆ ಗೊತ್ತಾಗ್ಲಿಲ್ವ ಯಾರಂತ?
ಯಾರು ಬಿಟ್ರ?
ಅಲ್ಲ, ನಾನ್ ಯಾರಂತ ಗೊತ್ತಾಗ್ಲಿಲ್ವಾ?
ನೀನ್ ಯಾರು?
ಅಯ್ಯೋ, ಚಕ್ರಿ ಸಾಹೇಬ್ರ ಮಗಳು.
ಓ, ನಮ್ಮ ಚಕ್ಕಿರ ಮಗಳಲ್ಲ?
ಆ
ಓಹೋ, ಇದು ದೊಡ್ಡ ಆಗ್ಬಿಟ್ಟಲ್ಲ.
ಹೌದಪ್ಪ, ನಮ್ಮ ಜಮೀಲ, ನಮ್ಮ ಜಮೀಲ
ಅದಿಲ್ಲ ಅದಿಲ್ಲ ಅದಿಲ್ಲ. ಹಾ, ಅದೇ ಯಾವಾಗ ಅಂತ
ನಮ್ಮವಳು ಅಂತ.
ಆ ನಮ್ಮವಳೆ ಅಂತ ಹಾಗೆ ತೊಂದರೆ ಇಲ್ಲ.
ಹಾಗೆ ಹಾಗೆ
ಇಲ್ಲಿ ಅವರು ಇವರುಗಳ ಭೇದ ಇಲ್ಲ.
ಬೇಡ ಇಲ್ಲ.
ರಾಜಕುಮಾರಿ ಆತ್ಮೀಯಳವಳು, ಆದ್ರಿಂದ ಒಳ್ಳೆಯವಳೆ, ಪ್ರಶ್ನೆ ಇಲ್ಲ.
ಹೌದೌದು ಹೌದೌದು.
ಈಗ ಜನ ಬರ್ಲಿಕ್ಕಿಲ್ಲ. ಹುಡುಗರ ಮಕ್ಕಳು ಬರೀ ಇಲ್ಲಿ, ಮುಂದ ಮುಂದ ನಿಮ್ಗೆಲ್ಲ ಕೆಲಸ ಉಂಟು.
ಸ್ವಾಮಿ,
ಹಾ, ಬೇರೆ ನೀ ಇಲ್ಲಿ ಇಲ್ಲ, ಇಲ್ಲ.
ಮುಂದೆ ಬರ್ಬೇಕು.
ನಾನು
ಹಾ ಹಾ, ಹಿಡ್ಕೊಳ್ಳಿ ಇದನ್ನ, ಹಿಡ್ಕೊಳ್ಳಿ ಇದನ್ನ. ಹಾ, ಏ ನೋಡಿ, ಹಾರ ಎಲ್ಲಿ ಉಂಟಾ? ಹಾ, ಬೇಗ ಬೇಗ ಬಾ.
ಹಾ ಹಾ
ಹಾಗಲ್ಲ ಹಾಗಲ್ಲ, ಮಡಚುವುದು ಹಾಗಲ್ಲ, ಹಾ ಹೀಗೆ ಹೀಗೆ, ಹಾ
ಹಾ ಹಾ ಹಾ.
ಅಲ್ಲ ಹಾಗಲ್ಲ, ಹಾ ಹಾ
ಅಲ್ಲ, ನೀನು ಮೊದ್ಲೇ ಹೇಳ್ಬೇಕಿತ್ತ ಬೇಡ ಮಾರಾಯ. ಮೊದ್ಲೇ ಜನ ಎಲ್ಲ ಬಡ್ಕೊಳ್ತಾ ಇದ್ರು ಅವ್ರು. ಆ ಕೆಲಸಕ್ಕೆ ಹಾಕ್ಲಿಕ್ಕಿತ್ತು ನಿಂಗೆ ತಗೊಂಡೋಗಂತೆಲ್ಲ.
ಅಲ್ಲ
ದಿವಸ ಮಡ್ಚಿ ಮಡ್ಚಿ ಇಡ್ಲಿಕ್ಕೆ ಬೆಳಗಿಂದಲೇ ಬಿಡಿಸಿ ಮಡ್ಚಿ ಇದೆ.
ಅಲ್ಲ, ಅದನ್ನೇ ಅಲ್ವ ನಿಂಗೆ
ಅಂತರ್ ಪಟ್ಟ ಹಿಡ್ಕೊಳ್ಳಿ ಅಂತ ಕೊಟ್ರೆ ಅಲ್ಲೇ ಮಡ್ಚೆ ಹಿಡ್ಕೊಂಡೆ. ಒಂದು ಮದುವೆ ಅಂತೂ ಆಗಿಲ್ಲ. ಮದುವೆ ಹೋಗ್ಲಿಲ್ಲ ನೀವು ಆಗಿದ್ರ.
ಹೆಣ್ಣು ಸಿಕ್ಲಿಲ್ಲ. ಹಾಯ್
ಹಾ, ಹೆಣ್ಣು ಸಿಗುದು ಹೇಗೆ? ಹೀಗೆ ಮಾಡ್ರೆ. ಹಾ ತಗೊಳಮ್ಮ, ನೀನ್ ಈಚೆ ಬಾ. ಹಾ, ಹೌದು ಮಗನ. ಹಾ, ಇದು ಯಾಕೆ ಗೊತ್ತಾಯ್ತಾ? ಹುಡುಗಿಯ ಮುಖ ಹುಡುಗ ನೋಡ್ಬಾರ್ದು, ಹುಡುಗನ ಮುಖ ಹುಡುಗಿ ನೋಡ್ಬಾರ್ದು.
ಸ್ವಾಮಿ, ಅದಕ್ಕೆ ಆ ಕರ್ಮಕ್ಕೆ ಮದುವೆ ಆಗುದು.
ಅಡ್ಡಿಲ್ಲ, ಒಳ್ಳೇದಾಯ್ತಲ್ಲ ಒಳ್ಳೇದಾಯ್ತಲ್ಲ.
ಏನ
ಹುಡುಗನ ಮುಖ ಹುಡುಗಿ ನೋಡ್ಬಾರ್ದು, ಹುಡುಗಿ ಮುಖ ಹುಡುಗಿ ನೋಡ್ಬಾರ್ದು. ಬೇರೆ ಯಾರು ನೋಡ್ಲಿಕ್ಕೆ ಅಡ್ಡಿಲ್ಲಲ್ಲ.
ಪ್ರಸಂಗಿ ನಾ ಹೇಳಿದ ಹಾಗೇನ ಎಲ್ಲಿವರೆಗಂತುಂಟು.
ಎಲ್ಲಿವರೆಗೆ?
ಆ ಅಂತರ್ಪಟ ತೆಗೆದು ಹಾರ ಹಾಕುವವರೆಗೆ ಮನೆಗವರು ಎಷ್ಟು ಪುರುಷುಂಟು ನೋಡ್ತಿರಲ್ಲ ನಮಗೇನ.
ಹಾಗೆ ಹಾಗೆ ಹಾಗೆ.
ಸುಮೂರ್ತಿಯ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕೋ. ಅದೇ ಸ್ಮರಾಮಿ. ಆಯ್ತಲ್ಲ. ಇನ್ನೀಗ ಹೌದು ಮಾರಾಯ, ಈಗ ಕರಿಮಣಿ ಬೇಕಲ್ಲ, ಮಾಂಗಲ್ಯ.
ಈಗ ಈಗೇನಾಗ್ಬೇಕು? ಕುರಿಮಣಿ ಸ್ವಾಮಿ,
ಹೌದು, ಮಹಾರಾಜರು ಹೇಳಿದ್ದು ನನ್ನ ಹತ್ರ ಎಲ್ಲ ವ್ಯವಸ್ಥೆ ಮಾಡಿ ಮಾಡಿ ಅಂತ ಹೇಳಿ.
ನಾವು ಬಂದ ಕ್ಷಣದಲ್ಲೇ ಹೇಳ್ತೇವೆ, ಆಮೇಲೆ ತಲೆ ಮೇಲೆ ಕೊಡ್ತೇವೆ.
ತಲೆ ಮೇಲೆ ಕೊಡಿದ್ರೆ ನಂಗೆ ಗೊತ್ತುಂಟು. ಹ್ಮ್ ಇದೆಲ್ಲ ಎಲ್ಲಿ ಇಟ್ಟಿ ಅಂತ ಈಗ ಬಾ. ಅಲ್ಲೇ ಭಾವನೆ ಬೆಳೆ ನಿಂತ.
ಅಲ್ಲ, ಎಂತ ಭಾವನೆ ಗೊತ್ತಾ?
ಹಾ, ಏ ಹೌದಲ್ಲ, ಕರಿಮಣಿ ಎಲ್ಲಿತ್ತ? ಅದು ತೆಗಿಬೇಕಾದ್ರೆ ನಾನು ಹೋಗಬೇಕು, ಆಮೇಲೆ ಮುಖ ನೋಡ್ಕೋಬಹುದು ಇಟ್ಕೊಂಡು.
ಅಪ್ಪಯ್ಯ, ನೀವು ಹೋಗುದು ಯಾವಾಗ?
ಹಾ,
ಒಳ್ಳೆ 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 ಮಗ.
ನೀವು ಹೋಗುದು ಯಾವಾಗ?
ಹೋಗುದು ಒಳ್ಳೆ ಪ್ರಶ್ನೆ ಕೇಳ್ದ, ಸುಮ್ಮನೆ ಹೇಳೋದಲ್ಲ.
ಯಾವಾಗ?
ನಾನು ಹೋಗುದು ಯಾವಾಗ ಅಂತ ನನ್ನ ಮಗ ನೀನು ಕೇಳ್ತಿದ್ಯಲ್ಲ. ಇಲ್ವಾ ಮಗ, ಅದು ಹೇಳಲಿಕ್ಕೆ ಬರೋದಿಲ್ಲ.
ಹಾ
ಯಾರು ಯಾವಾಗ ಹೋಗ್ತಾರಂತೆ ಇಲ್ಲ. ಈಗ ಕುಂತವರೇ ಹೋಗ್ತಾರೆ, ನಿಂತವರೇ ಹೋಗ್ತಾರೆ, ಆ ರೀತಿ ಕಾಲ ಬಂದಿದೆ.
ಹಾ ಹಾ ಹೇಗೆ?
ಮೊದಲೆಲ್ಲ ಹಾಗಲ್ಲ. ಹೇಗೆ ಕೇಳಿದ್ರೆ, ಈ ತೆಂಗಿನಕಾಯಿ ಉಂಟು ನೋಡು, ತೆಂಗಿನಕಾಯಿ ಒಣ ಆದ್ಮೇಲೆ ಬೀಳ್ತಿತ್ತು.
ಹಾ ಹಾ ಮತ್ತೆ
ಈಗ ಹಾಗಲ್ಲ ಮಗ, ಮಿರಳೆ ಉದುರ್ತಾ ಉಂಟು. ಹಾಗಾಗಿ ಅಪ್ಪ ಮೊದಲು ಹೋಗ್ತಾ, ಮಗ ಮೊದಲು ಹೋಗ್ತಾ, ಹೇಳಲಿಕ್ಕೆ ಬರುವುದಿಲ್ಲ. ನೀ ಸ್ವಲ್ಪ ಜಾಗ್ರತೆ ಮಾಡು. ಈಗ ಹಣ್ಣಾಗಿ ನೋಡುದಿಲ್ಲ, ಈಗ ಮಿಳಿಯೇ ಉದುರುದು ಈಗ. ಹಾ, ಅಪ್ಪ ಯಾವ ಹೋಗ್ತಾ, ಅಪ್ಪ ಹೋಗೋದು ಯಜಮಾನಿಕೆ ಮಾಡುವಂತ ಇವನ್ ಲೆಕ್ಕಾಚಾರ. ಹಾ, ಆಯ್ತಾ? ಇಲ್ಲ ಉಂಟಲ್ಲ ನಾವು ಕಳಿಸಿದ್ರೆ
ಅಪ್ಪಯ್ಯ,
ಬಿಟ್ಟ. ಹ. ದಯವಿಟ್ಟು ಏನೇ ಇರಲಿ, ನನ್ನ ಮಗನ ಕೈ ಒಳ್ಳೆ ಉಪ್ಪಿನಕಾಯಿ ಸೌಟ ದಿಗ್ ದಿಗ್ ಗಂಟು ಒಳ್ಳೆ ಬಿಡಿಸ್ತಾವ.
ಮಗ.
ಅಪ್ಪಯ್ಯ, ಎಲ್ಲವರು ಹಾಗೆ ಹೇಳ್ತಾರೆ, ಬೇಸರವಿಲ್ಲ ಅಪ್ಪಯ್ಯ.
ಏನ? ಹ್ಮ್ ಹಾ,
ನೀವು ಹಾಗೆ ಹೇಳ್ತಾರಲ್ಲ ಅಪ್ಪಯ್ಯ,
ಏನಾಯ್ತು?
ಉಪ್ಪಿನಕಾಯಿ ಸೌಟು ಹಾಗೆ ಅಂತ.
ಹೌದು, ನಾನು ಹೇಳೇನಾಗ್ತದೆ ಈಗ?
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ಅಂದ್ರೆ ನೀನ್ ಹೀಗಾಗ್ಲಿಕ್ಕೆ ಕಾರಣ ನಾನಂತ ಹೇಳೋದು ನೀನು.
ಹ್ಮ್, ಹೌದಪ್ಪಯ್ಯ.
ಹಾಗಾಗಿ ಬೇಸರ ಆಯ್ತಾ? ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ ಮಗ.
ಯಾಕೆ
ನೀನು ಹೀಗಾಗ್ಲಿಕ್ಕೆ ಕಾರಣ ಪೂರ್ಣ ನಾನೇ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಯಾಕಪ್ಪಯ್ಯ?
ನಿಂಗೆ ಉದಾಹರಣೆ ಕೊಡ್ಲಾ?
ಹಾ
ನೀನು ಈ ಕೊಟ್ಟೆ ಕಡುಬು ನೋಡಿದ್ದೀಯಾ?
ಹಾ, ಕೊಡುವು ಕೊಡುವು.
ನೋಡಿದ್ಯಲ್ಲ? ಹ್ಞೂ, ಗಡು ಗಡು ತಿನ್ನುವುದೆಲ್ಲ ನೋಡಿದ್ದೇ ಕೇಳಿದ್ದ.
ಹಾ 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 ಹ್ಮ್ ಹಾ
ಕೊಟ್ಟೆಯನ್ನು ಹೇಗೆ ಮಾಡ್ತಾರೆ? ಹಲಸಿನ ತಗೊಂಡು ಬಂದು ಅದು ಕಡ್ಡಿಯನ್ನು ಸಿಕ್ಕಿಸಿ ಕೊಟ್ಟೆಯನ್ನು ಮಾಡ್ತಾರೆ. ಆ ಕೊಟ್ಟೆಗೆ ಆಮೇಲೆ ಹಿಟ್ಟನ್ನು ಹಾಕ್ತಾರೆ.
ಹಾ
ಹಿಟ್ಟಾಗಿ ಬೇಯಿಸಿದ ಮೇಲೆ ಕಡುಬು ಅಂತ ಆಗುದು.
ಹಾ
ಅಂದ್ರೆ ಈ ಕಡುಬಿಗೆ ಆಕಾರ ಬಂದಿದ್ರೆ ಯಾವ ಯಾವ್ದ್ರಿಂದ?
ಹಾ ಹಾ ಯಾವ್ದ್ರಿಂದ?
ಈ ಕೊಟ್ಟೆಯಿಂದಲೇ ಬಂದಿದ್ದೆ ಬಿಟ್ರೆ ಅದಕ್ಕೆ ಕಾರಣ ನಾನಲ್ಲ ಅಂತ ಹೇಳಿದ್ದಾನೆ.
ಹೊಟ್ಟೆ ಒಳಗೆ ಹಿಟ್ಟು ಇದ್ದದ್ದು ನೀವೇ ಅಲ್ವಾ ಅಪ್ಪಯ್ಯ?
ಯಾವ್ದು ಹೊಟ್ಟೆಯೊಳಗೆ ಹಿಟ್ಟಾಕಿದ್ ನಾನಾದ್ರೂ ಹಿಟ್ಟು ಯಾರೇ ಹಾಕ್ಲಿ, ಆಕಾರ ಬರುದು ಹೊಟ್ಟೆ ಇದೆ. ಗೊತ್ತಾಯ್ತಾ? ಅದಕ್ಕೆ ಹೀಗಾಗ್ತಿರ್ ಕೈ ಮಾತಾಡ್ತಾ ಹೆಂಗೆ ಅಲ್ಲಿ ಒಂದ್ ಕೆಲಸ ಮಾಡು ಇಲ್ವಾ? ಯಾರು ನಿಮ್ಮ ಅಮ್ಮನ ನೋಡುದು ಬೇಡ, ನೀನು ಹೀಗೆ ಮಾಡ್ಕೋ. ಅವಳು ಹೋಗು ಹೋಗು ಹೇಳೋದು, ನೀ ಎಲ್ಲಿ ಎಲ್ಲಿ ಕೇಳೋದು, ಜಗಳ ಇಲ್ಲ. ಮತ್ತೆ ಯಾರು ನೋಡುದು ಬೇಡ, ನಿಮ್ದು ಕೆಲಸ ಮಾಡ್ತಿದ್ದ ಈಗ ಜಗಳ ಗೊತ್ತಾ?
ನಾನೆಂತದ್ ಮಾಡ್ಲ
ನೀ ಏನ್ ಮಾಡೋದು ಬೇಡ. ಈಗ ಒಂದು ಐದು ಜನ ಮುತ್ತೈದರು ಬೇಕು ಮಾಂಗಲ್ಯ ಮುಟ್ಲಿಕ್ಕೆ. ಯಾರಿದ್ದೀರಿ?
ಭಟ್ರೆ ಭಟ್ರೆ, ಕೊಡಿ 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 ಕೊಡಿ.
ಒಡಿಯ ದಿವಾಳಿಯ
ಅಲ್ಲಪ್ಪ, ನಾನ್ ಮುಟ್ಲಾ ಮಾಂಗಲ್ಯ?
ಎಂತ ನೀ ಮುಟ್ತೆ? ನಿಂಗ್ ಮುಟ್ಲಿಕ್ಕೆ ಹಕ್ಕುಂಟಾ?
ಯಾಕಿಲ್ವಾ? ನಾನು ಹೆಣ್ಣಲ್ವಾ?
ನೀ ಹೆಣ್ಣು ಹೌದು ಮರೈತಿ, ನೀನು ಇನ್ನು ಮದುವೆ ಆಗ್ಲಿಲ್ಲ, ಅದು ಗೊತ್ತಾಗುದಿಲ್ಲ.
ಹಾ
ಹಾಗೆ ಅದೆಲ್ಲ ಹೇಳಿದ್ ನಾನು.
ಹಾ, ಮುಂದಾಗ್ತದೆ.
ಮುಂದಾಗ್ತದೆ.
ಹಾ ಹಾ ಹಾ,
ಈಗ ಮುಟ್ಟುದು ಬೇಡ, ಮದುವೆ ಆದ್ಮೇಲೆ ಮುಟ್ಬಹುದು. ಈಗೆಲ್ಲ ಹಿಂದಿಲ್ಲ.
ಅಪ್ಪಯ್ಯ? ಕೊಡಿ ಕೊಡಿ
ಹ
ನೋಡಿ ನಿಮ್ ಮಗ.
ಕೊಡ್ತೇ ಈಗ, ಕೊಡಿ ಕೊಡಿ ಅಂತೆ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತೂನಂ ಕಂಠೆ ಬಗ್ಗೆ ಜೀವ ಶರತಂ. ಆಗಿಲ್ಲ ಆಗಿಲ್ಲ, ಕ್ರಮ ಉಂಟು, ಮುಗಿಸಿಬಿಟ್ಟ. ಮುಂದೆ ಬಾ, ನೀನು ಬಾ, ನೀನು ಬಾ. ನಿನ್ನ ಬಲಗೈಯಲ್ಲಿ ಅವಳು ಬಲಗೈ ಹಿಡ್ಕೊ. ನಾನು ಹೇಳಿದಾಗ ಹೇಳ್ತಾ ಸುತ್ತ ಬರ್ಬೇಕು.
ಸ್ವಾಮಿ,
ನಾನು ತುಳಸಿ ಕಟ್ಟಿರೆ ನನ್ನ ಹಿಂದೆ ಬಂದ್ರೆ ಸಾಕು ಅಂತ. ಧರ್ಮೇಚಾರ್ ಅರ್ಥೇಚಾರ್ ಕಾಮೇಚಾರ್ ರಾಜ ಚರಿತೌಲ್ಯಂ. ಹಾಗೆ ನೀ ಎಲ್ಲಿ ಕೂತ್ಕೊಳ್ಳಿ, ನೀ ಎಲ್ಲಿ ಸಾಯ್ತೆ?
ಅಲ್ಲ, ಸುತ್ತು ಬರಬೇಕು.
ಅವ್ರ ಹತ್ರ ಹೇಳಿ ನೀ ಯಾಕೆ ಹೀಗೆ ಮಾಡ್ತಾ ಬರ್ತಿದ್ದೆ ಅಲ್ಲಿ?
ನಾನು ಮನೆಯವನೇ ಅಲ್ವಾ?
ನೀ ಮನೆಯಾದ್ರೆ ನಿನ್ನೊಟ್ಟಿ ಮದುವೆ ಆಗಿ ಬಾ, ಈಗ ಬೇಡ. ಹಾ, ಅಲ್ಲಿ ಇಟ್ಟಲ್ಲಿ ಇಟ್ಟಲ್ಲಿ ಎಲ್ಲ
ನೀವು ಸಿಟ್ಟು ಮಾಡ್ಕೊಳ್ಬೇಡಿ, ಗೊತ್ತಿಲ್ಲದೆ ಸಣ್ಣ ತಪ್ಪಾಗ್ತದೆ.
ನೀನ ಬರುವ ವರ್ಷ ಇಬ್ರು ಕೊಟ್ಟು ಆ ಕಾಲ. ಹಾ, ನೋಡ, ಹೌದಾ? ಹಾ, ಹೊಸ ಹೊಸ ಆಶೀರ್ವಾದ ಮಾಡು.
ಒಳ್ಳೇದ.
ಆರತಿ ಉಂಟಾ? ವ್ಯವಸ್ಥೆ ಉಂಟಾ? ಒಂದು ಆರತಿ ಬರ್ಲಿ ಹಾಗಿದ್ರೆ. ಹಾ, ಶುರು ಮಾಡಿ ನೀವು.
ಕಾಮಿನಿ ರಂದಿಗೆ ಸೋಮ ಸುಂದರಗೆ ಕಾಮಾರಿಗೆ ಸುರ ಸೋಮ ವಂದಿಸಗೆ ಕಾಮಿನಿಯರು ಸುಪ್ರೇಮದಿ ಪಾಡುತ್ತ ಪ್ರೇಮದಾರತಿ ಬೆಳಗಿದರು ಸೋಬಾನೆ.
ಯಾರು ಕಂಗಾಲಾಗುವುದು ಬೇಡ, ಇನ್ನು ಕೆಲವೇ ಕ್ಷಣಗಳಲ್ಲಿ ಸರಿ ಆಗ್ತದೆ.
ಎಂತ ಆಯ್ತಾ?
ಅಲ್ಲ, ನೀವು ಹೀಗೀಗೆಲ್ಲ ಮಾಡಿದ್ರೆ ಅಲ್ವಾ? ನಾನು ಹೇಳಿದೆ, ನಾನು ಹೇಳಿದ್ದೇನೆ, ಕೆಲವೇ ಕ್ಷಣಗಳಲ್ಲಿ ಸರಿ ಆಗ್ತದೆ.
ನನಗೆ ಎಂತ ಕಬ್ಬಿಣದ ಕಾಯಿಲೆ ಉಂಟಾ?
ನಿಮ್ಮ ಒಳ್ಳೇದಕ್ಕೆ ಮಾಡಿದ್ದು, ನಿಮ್ಮ ಒಳ್ಳೇದಕ್ಕೆ ಮಾಡಿದ್ದು.
ಹಾ, ನಿನ್ನ ಲೆಕ್ಕದಲ್ಲಿ ಏನೋ ಆಗಿ ಹೀಗೆ ಮಾಡ್ತೀನಿ ಲೆಕ್ಕ ಹಾಕ್ತೀಯ.
ಹೀಗೆ ಮಾಡಿದ್ರಲ್ಲ
ಅಲ್ಲ ಭಟ್ರೆ, ಒಂದು ದಿವಸ ಘಟ್ಟದ ಮೇಲೆ, ಒಂದು ದಿವಸ ಘಟ್ಟದ ಕೆಳಗೆ, ಆರೋಗ್ಯ ಹೆಚ್ಚು ಕಡಿಮೆ ಆಗಿ.
ಹಾ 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 ಹಾ, ನಂಗೇನು ಸಮಸ್ಯೆ ಇಲ್ಲ, ನಂಗೆ ಅಸ್ತಮ ಇಲ್ಲ. ಅದೆಲ್ಲ ಸಮಸ್ಯೆ ಆಗುದು ಅವರಿಗೆಲ್ಲ. ಹೇ ಹೀಗಾಗುದು ಗೊತ್ತಾಯ್ತಲ್ಲ.
ನೀವು.
ಮೇಲೆ ಮೇಲೆ ಉಸಿರು ತಗೊಂಡ್ರು.
ಆದ್ರೂ ಆ ತೆಂಗಿನಕಾಯಿ ಸುದ್ದಿ ಹೇಳಿದ್ರಲ್ಲ ನೀವು, ಈ ಕಾಲದಲ್ಲಿ ಏನಾದ್ರು ಯಾರಿಗೆ ಏನಾಗ್ತದೆ ಹೇಳೋದು ಕಷ್ಟ ಅಲ್ಲ.
ಅವ ಹೌದು, ಅದೇ ಹೇಳಲಿಕ್ಕಿಲ್ಲ, ನೀ ಜಾಗ್ರತೆ ಮಾಡು. ಹಾ,
ತೊಂದ್ರೆ ಇಲ್ಲ, ವಯಸ್ಸಾದವ್ರು ನೀವು.
ಅದೇ ಅದೇ ಆಯ್ತು. ವಯಸ್ಸಾದವರಾದ್ರಿಂದ ನಾನು ಹೊಣ್ಣಾಗುದು ಉಂಟು ಅಂತ ಸಿಟ್ಟಿಲ್ಲ, ಸರಿ ಹೇಳ್ತೆ ಬಾ.
ನೀವು ಸಿಟ್ಟು ಮಾಡ್ಬಿಡಿ. ಆದ್ರೆ ನೀವು ಎಂತ ಮಾಡಿದ್ರಿ
ಎಂತ ಆಯ್ತದ? ನಾನು ಮಂತ್ರ ಹೇಳ್ತಿದ್ದೆ, ಕೇಳುವುದು ಹೇಗೆ?
ಹೇಳಿಲ್ಲ.
ಅಲ್ಲಿ ಹೊಡೆಸ್ತಾ ಇದ್ದಾರೆ, ಇಲ್ಲಿ ವಾದ್ಯ ಆಗ್ತಾ ಉಂಟು. ಹೊಡೆಸುವಾಗ ವಾದ್ಯ ಆಗುವಾಗ ಮಂತ್ರ ಹೇಳಿದ್ರೆ ಮಂತ್ರ ಕೇಳ್ತದ? ಅದ್ರೊಳಗೆ ಲೀನ ಆಗಿ ಹೋಯ್ತು ಅಷ್ಟೇ.
ಓಹೋ, ಮಂತ್ರಲ್ಲಿ ಏನಾಗ್ತದ?
ಹೌದಪ್ಪ, ನಿಮ್ಗೆ ಇದೆಲ್ಲ ಗೊತ್ತಾಗುದಿಲ್ಲ.
ಹೌದಾ?
ಈಗ ನಿಮ್ಗೆ ಉಳಿದ ಕಾರ್ಯಕ್ರಮ ಎಲ್ಲ ಉಂಟು ಆ ಕಡೆಯಲ್ಲಿ.
ಹೌದು.
ಈ ಕೈ ಕೈ ಹಿಡ್ಕೊಂಡು ಹೊರಗಡೆ ಹೋಗಿ ಮತ್ತೆ ನಾನು ಆ ಕಡೆ ಹೇಳ್ತೇನೆ, ಆಯ್ತಾ?
ಬ್ರಾಹ್ಮಣರೇ, ಅಂತೂ ತಮ್ಮ ಮುಂದಾಳರಿಕೆಯಲ್ಲಿ ಶುಭ ಮುಹೂರ್ತಕ್ಕೆ ನನ್ನ ಮಗಳ ಮದುವೆ ನೆರವೇರಿತು.
ಹಾ ಹಾ ಹೌದು ಹೌದು.
ಬಹಳ ಸಂತೋಷವಾಯಿತು.
ಹಾ, ಅಲ್ಲ,
ಇನ್ನು ತಮಗೆ ಬೇಕಾದ ವ್ಯವಸ್ಥೆ ಆ ಕಡೆಯಲ್ಲಿ.
ನಾ ಮಾಡ್ತೇನೆ, ನಾ ಮಾಡ್ತೇನೆ, ನಾ ಮಾಡ್ತೇನೆ,
ಆ ಅಮೋಘ
ನಾವು ನಂಬುದಿಲ್ಲ,
ನಾ ಮಾಡ್ತೇನೆ.
ವೈಭವ.
ನಾವು ನಂಬುದಿಲ್ಲ.
ಆ?
ನಮಗೆ ಕೊಟ್ಟದ್ರಲ್ಲೇ ಸ್ವಲ್ಪ ಇಟ್ಕೊಂಡು ಇಟ್ಕೊಂಡವ
ಏ
ಹಾಗೆಲ್ಲ ಹೇಳ್ಬೇಡಿ,
ಅವ ಮಾತಾಡೋದು ನೋಡ್ರೆ ಅನಿಸ್ತಾ ಉಂಟು ನನಗೆ.
ಅಲ್ಲ, ಇಲ್ಲಿವರೆಗೆ ಹಾಗಿಲ್ಲ,
ನಿಮ್ಮ ತಲೆ ಮೇಲೆ ಬೇಕಾದಷ್ಟು ನೋಡು.
ಹಾ, ಆಯ್ತಪ್ಪ, ತೊಂದರೆ ಇಲ್ಲ.
ಇನ್ನು ಮುಂದೆ ಹೇಗ ಗೊತ್ತಿಲ್ಲ. ಆಗ್ಲಿ ಸ್ವಾಮಿ.
ನಮ್ಮ ಈಗ ನಮ್ಮ ಅರಮನೆಯಲ್ಲಿ ಆಗೋ ಕಾರ್ಯಕ್ರಮ ಅಲ್ವಾ, ನನಗೆ ಕೊಡ್ಬೇಕಂತಲೇ ಇಲ್ಲ,
ಹೌದು,
ಹಾ, ಹಾಗಿದ್ರೆ ಆಯ್ತಲ್ಲ.
ನಾಗೆಲ್ಲ ಕೇಳುವುದೂ ಇಲ್ಲ. ಅಲ್ಲ, ನಾನು ಕೇಳದೇ ಇದ್ರು ನೀವು ಹೆಚ್ಚು ಕೊಡ್ತೀರಿ ನಂಗೆ ಗೊತ್ತುಂಟು,
ಆದರೂ ಸಂಪ್ರದಾಯ ಬಿಡುವ ಹಾಗಿಲ್ಲ
ಹೌದು,
ನೀವು ಕೊಡ್ತೀರಿ ನಂಗೆ ಗೊತ್ತುಂಟು.
ಅಲ್ವೇ?
ಆದಿಲ್ಲ ಆದಿಲ್ಲ, ಒಳ್ಳೇದಾಗಲಿ.
ನಮೋ ನಮಃ.
ಆದ್ರೆ ನೀವು ಏನೇ ಹೇಳಿ, ನಿಮ್ ನೋಡಿದ್ರೆ ನನಗೆ ಪಾಪ ಅನಿಸ್ತಾ ಉಂಟು, ಕರುಳು ಹಿಂಡ್ತಾ ಉಂಟು.
ಹಾ, ಯಾಕಪ್ಪ ಏನು?
ಇಂಥ ಹೆಂಡತಿ ಒಟ್ಟಿಗೆ ಹ್ಯಾಕ್ ಸಂಸಾರ ಮಾಡ್ತೀರೋ? ಛೇ,
ಇಷ್ಟು ವರ್ಷ ಸಂಸಾರ ಮಾಡೋದ್ ನಾನೇ ತಲೆ ಬಿಸಿ ಮಾಡ್ಕೊಳ್ಳಿಲ್ಲ, ನಿಂಗೆ ಯಾಕೆ ಮಂಡೆ ಬಿಸಿ ಅದ?
ತಪ್ಪಾಯ್ತಾ?
ಮತ್ತೆ ಹಾ ನೀನು ನೀನು ಬಹಳ ಪಾಪ ಅನಿಸ್ತಾ ಉಂಟಲ್ಲ, ನಾಳೆ ನಿನಗೂ ಇಂಥದ್ದೇ
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಬೇಡ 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 ಬೇಡ.
ಶಾಪ ಇದು.
ನಿಮ್ಮ ಕಾಲಿಡಿತೇನೆ, ಬಾಳ ಇಡೀ ತಲೆ, ನೀವು ಶಾಪ ಮಾತ್ರ ಕೊಡ್ತೀರಿ.
ಹಾ, ಇರ್ಲಿ ಆಗಿದೆ ಮನೆ ಎಂತದ?
ಅಪ್ಪಯ್ಯ, ಇವ್ರನ್ನೆಲ್ಲ ಬಿಡಿ, ನಂದೇ ಯಾವಾಗ
ಹಾ ಹಾ ಯಾಕ ಯಾವ್ದು ನಿನಗೆ ಮದುವೆಯ? ನೀನು ಚಂದಕ್ಕೆ ಮದುವೆ ಬೇಡ. ಅವಳ ಹತ್ರ ಎಲ್ಲಿ ಎಲ್ಲಿ ಕೇಳ್ತಾ ಇದ್ರೆ ಅವಳು ಎಂತ ಹೇಳು ಮದುವೆ ಆದವಳು. ಹಾ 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 ಹಾ
ಆಗಲ್ಲ, ಮಾಡಿಸಿ. ಯಾಕೆ ಗೊತ್ತಾ, ಹೆಂಡತಿ ಅಂತೂ ಸರಿ ಇಲ್ಲ, ಸೊಸೆ ಆದ್ರೂ ಸರಿಯಾದದ್ದು ಬಂದ್ರೆ ಅನುಕೂಲ ಆಗ್ತದೆ ನಿಮ್ಗೆ.
ನನ್ನ ನಿರೀಕ್ಷೆಯು ಹಾಗೆ ಇತ್ತ. ಈಗ ಹೆಂಡತಿ ಹೀಗಲ್ಲ, ಸಸ್ಯಗಳು ಬಂದ್ರೆ ಅನುಕೂಲ ಆಗಿರ್ತದೋ ಪಾಪ ಅಂತ ಹೇಳಿ.
ಹಾ, ಅನುಕೂಲ ಆಗ್ತದೆ. ಭಟ್ರೆ, ನಾ ಬರುದಾ?
ಆ ಎಲ್ಲಿಗೆ ಹೋಗಿ ಮಾಡಕ್ ನಮ್ಮನೆ ಬರೋದಕ್ಕೆ ಆಯ್ತು.
ಅಯ್ಯೋ, ನಾನ್ ಮನೆಗೆ ಹೋಗ್
ಹಾ, ನಾವು ಮೊದ್ಲೇ ಆ ಬದಿ ನೋಡ್ತಿದ್ದ, ನಂಗೆ ಯಾಕೋ ಅನುಮಾನ.
ಮಾಣಿ ಬೈಬೇಡಿ ಪಾಪ ಅವನು, ಮಾಣಿ ಬೈಬೇಡಿ ಪಾಪ, ಮಾಣಿ ಬೈಬೇಡಿ ಅಂತ.
ಆ ಅಲ್ವಾ ಸರ್? ಮಾಡಿ ಪಾಪದ್ದೇ, ನಂಗೆ ನಿನ್ನ ನೋಡ್ರೆ ಹೆದರಿಕೆ ಆಗ್ತಾ ಉಂಟು ಈಗ.
ಹಾ, ನಮ್ಮನೆ
ಹಾ, ನಿಮ್ಮನೇಲೆ ಎಲ್ಲ ನಿಮ್ಮನೆ ಜಾಸ್ತಿ ಈಗ.
ಅಲ್ಲ, ಅಲ್ಲ ಹಾಗಲ್ಲ.
ಹ್ಮ್, ಏನೇ ಇರಲಿ, ಒಂದು ವಿನೋದಕ್ಕಾಗಿ ಹೇಳಿದ್ದಷ್ಟೇ.
ಆಯ್ತಲ್ಲ. ಹಾ ಹಾ, ಹ್ಮ್,
ನಿಮ್ಮಂತ ಹುಡುಗ ಮಕ್ಕಳಿದ್ರೆ ಯಾವ ಕಾರ್ಯಕ್ರಮಕ್ಕೂ ಏನು ಸಮಸ್ಯೆ ಆಗುದಿಲ್ಲ.
ಅಲ್ವಾ?
ಓಡಾಟ ಮಾಡ್ಲಿಕ್ಕೆ ನಿಮ್ಮಂತವರೇ ಬೇಕು,
ನಿಮ್ಮ ನಿಮ್ಮಂತವ್ರ ಮಾರ್ಗದರ್ಶನವೂ ಬೇಕು.
ಖಂಡಿತ ಹೌದು.
ಹಾ ಹಾ
ಹಾಗಾಗಿ ತಮಾಷೆ ಮಾಡಿದ್ದೆ ಬಿಟ್ರೆ ಬೇರೆ ಏನೂ ಇಲ್ಲ. ಹಾ, ಎಲ್ಲ ಊಟದ ವ್ಯವಸ್ಥೆ ಉಂಟು, ಎಲ್ಲ ಊಟಕ್ಕೆ ಹಾಗೆ ಹೋಗಿ ಈಗ ಬನ್ನಿ.
ಹಾ, ಹೌದು. ಹಾ ಹಾ ಹಾ.
ಮತ್ತೆ ಇಲ್ಲಿ ಬರ್ಬೇಡಿ, ಎಲ್ಲ ಹೋಗಿ ಇಲ್ಲಿ ಬನ್ನಿ ಊಟಕ್ಕೆ. ಹಾ.
ಸತಿಪತಿಯರು ಭಯರಿಗೂ ಬಾಳಲಿ ಅತಿ ಮಧುರವಿಂದೆನಿ ಪರ ಸಮಯ ಪ್ರಥಮ ರಾತ್ರಿಯೊಳು ಪತಿಯೆಡೆಗೆ ತಾನೈದು ಕ್ಷೀರವ ನೀಡಲಾಕ್ಷಣದೇ ಆಕೆಯಳ ತನುಗಂಧ ನಾಸಿಕ ಸೋಕಲಾಕ್ಷಣ ಸತಿಯ ನೀಕ್ಷಿಸೇ ಮೂಕ ವಿಸ್ಮಿತನಾಗಿ ಸತಿಯ ನೀಕ್ಷಿಸಿ ಮೂಕ ವಿಸ್ಮಿತನಾಗಿ ಮನದೊಳು ಇಂತೆಂದನಾದಿತ್ಯ ನಾಗಲೋಕದ ಅಪ್ಸರೆಯೋ ನಾಗಲೋಕದ ಅಪ್ಸರೆಯೋ ಎನ್ನಾಕೆ ಪುತ್ತಳಿಗೊಂಬೆಯೋ ಪುತ್ಥಳಿ ಗೊಂಬೆಯೋ. ಭೂಲೋಕದ ಸೌಂದರ್ಯ ಎಲ್ಲವೂ ಮೂರ್ತಿವೇ ತೀರುವುದೋ. ಭೂಲೋಕದ ಸೌಂದರ್ಯ ಎಲ್ಲವೂ ಮೂರ್ತಿವೇ ತೀರುವುದೋ. ಆ ಭೂಲೋಕದ ಸೌಂದರ್ಯವೆಲ್ಲವೂ ಮೂರ್ತಿವೇ ತೀರುವುದೋ. ಆ, ಆ.
ಪವಿತ್ರ, ನಮ್ಮ ಬದುಕಿನಲ್ಲಿ ಮರೆಯಬಾರದ ಮರೆಯಲಾಗದ ಕ್ಷಣ ದೀಸ ದಿವಸ ಇವತ್ತು. ಇಲ್ಲದೆ ಹೋದ್ರೆ ನೀನೇ ಆಸೆ ಪಟ್ಟಂತೆ ನಾವಿಬ್ಬರು ಜೊತೆಯಾಗಿ ನಮ್ಮ ಬದುಕಿನಲ್ಲಿ ಮುನ್ನುಡಿ ಮುನ್ನುಡಿಯನ್ನ ಇಡ್ತಾ ಇದ್ದೇವೆ. ನಮ್ಮ ಬದುಕಿನ ಪಯಣ ಸುಸಾಂಗವಾಗಿ ಸಾಗಲೆಂದು ದೇವರಲ್ಲಿ ಪ್ರಾರ್ಥಿಸಿದ್ದಾಯಿತು. ಶಾಸ್ತ್ರೋಕ್ತವಾಗಿ ಗುರು ಹಿರಿಯರ ಅನುಮತಿಯನ್ನ ಆಶೀರ್ವಾದವನ್ನು ಪಡೆದು ಮದುವೆ ಆದದ್ದಾಯಿತು. ಇಲ್ಲಿಯವರೆಗೆ ರಾಜಕುಮಾರಿ ಎನ್ನುವ ಕಾರಣಕ್ಕಾಗಿ ನಿನ್ನನ್ನು ಸರಿಯಾಗಿ ಕಣ್ಣೆತ್ತಿ ನೋಡಿದವನಾನಲ್ಲ. ಆದರೆ ಇವತ್ತು ನೋಡಿದಾಗ ನಾಲ್ಕು ಲೋಕದ ಅಪ್ಸರೆಯಂತೆ ವಿಜೃಂಭಿಸ್ತಾ ಇದ್ದೀಯ. ಪವಿತ್ರ, ನಮ್ಮ ಬದುಕಿನ ಈ ಹೊತ್ತಿನ ಕ್ಷಣವನ್ನು ನಾವು ಆಸ್ವಾದಿಸಬೇಕು, ಅನುಭವಿಸಬೇಕು ಅಂತಾದ್ರೆ ನಿನ್ನ ಒಪ್ಪಿಗೆ ನನಗೆ ಬೇಕೇ ಬೇಕು.
ಅಯ್ಯೋ, ಅದಕ್ಕಾಗಿಯೇ ಕಾದಿರುವಳಲ್ಲ ನಾನು. ತಡೆ ಮಾಡೋದು ಯಾಕೆ ಆಗಿದ್ರೆ?
ಹೀಗೆ.
ಬನ್ನಿ ಬನ್ನಿ ಬನ್ನಿ.